ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ನನ್ನ ತಡ ನಿಮ್ಮೆಲ್ಲರಲ್ಲಿ ಕೂಡ ಕೈ ಮುಗಿದ ಸಭೆಯನ್ನು ಕೇಳ್ತಾರೆ ಯಾವತ್ತೂ ಕೂಡ ನಿಮ್ಮ ರೈತ ಹೋರಾಟಕ್ಕೆ ನನ್ನ ಬೆಂಬಲ ಸಂಪೂರ್ಣ ಐತಿ ಐತಿಗಾಲ ಈ ರೈತ ಸಂಕಷ್ಟದಲ್ಲಿ ಧ್ವನಿಯನ್ನು ಇಟ್ಟು ತನಕ ಈ ಸಂದರ್ಭದಲ್ಲಿ ನಾ ಹೇಳಿಕೆ ಇಷ್ಟ ಪಡ್ತೀನಿ ಮತ್ತು ಈ ರಾಜ್ಯ ಸರ್ಕಾರದ ವಿಳಂಬ ನೀತಿಯಿಂದ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ ಎಸ್ ಎ ಪಿ ಏನೋ ರೇಟ್ ಕಡಿಮೆ ಮಾಡಿದಾರಲ್ಲ ರಾಜಕರ ಅಲ್ಲಿಂದ ನಮ್ಮ ರೈತ ತೊಂದರೆ ಆಗಕತ್ತೈತಿ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾ ಯಶಸ್ವಿಯನ್ನ ಘೋಷಣೆ ಮಾಡ್ಬೇಕಂತೇಳಿ ನಾನು ರೈತರ ಪರವಾಗಿ ನಾ ಒತ್ತಾಯವನ್ನು ಮಾಡ್ತೇನೆ ಯಾವತ್ತೂ ಕೂಡ ರೈತರ ಹೋರಾಟದಲ್ಲಿ ನಾ ಸಂಪೂರ್ಣ ನನ್ನ ಐತಿ ನಿಮ್ಮೆಲ್ಲರ ಬೆಂಬಲದಿಂದನ ಬೆಂಬಲಿಸ್ತೀವಿ ಶಾಸಕ ಏನೇ ನಾನು ಅಂತೂ ಬರೆಯಕ್ಕೆ ಸಾಧ್ಯ ಇಲ್ಲ ನಾನು ರೈತ ಕುಟುಂಬದಿಂದ ಸಮಾಜದಲ್ಲಿ ದಲಿತ ಸಭಾಜದಲ್ಲಿ ಹುಟ್ಟಿ ಬಡ ಕುಟುಂಬದಲ್ಲಿ ಬೆಳೆದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾ ಶಾಸಕ ಆಗಿದ್ದೇನೆ ನಾ ಏನು ಶಾಸಕ ಆಗಬೇಕು ರಾಜಕೀಯ ಮಾಡಬೇಕು ಗೌಲಿಸ್ಬೇಕಂತ ಆಸೆ ಇಲ್ಲ ನಿಮ್ಮೆಲ್ಲರ ಒಂದು ಆಶೀರ್ವಾದ ದೇವರ ಆಶೀರ್ವಾದ ಹಿರಿಯರ ಆಶೀರ್ವಾದದಿಂದ ಶಾಸಕ ಆಗೇನೆ ನಾ ಬಡತನದಾಗ ಬೆಳೆದಂತ ಒಬ್ಬ ದಲಿತ ಕುಟುಂಬದ ನಾನು ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಈ ಸಮಾಜ ಸೇವೆ ಮಾಡಾಕೊಂಡ್ ನನಗೆ ಅವಕಾಶ ಸಿಕ್ಕೈತಿ ಅದಕ್ಕೆ ನಾನು ನಿಮ್ ಕೂಡ ಸಭಾ ಇರ್ತಾವ ಯಾವತ್ತೂ ಕೂಡ ನಿಮ್ಮ ರೈತರ ಒಂದು ಸಂಕಷ್ಟದಲ್ಲಿ ಭಾಗಿಯಾಗ್ತಾನು ಮತ್ತೆ ನಿಮಗೆ ಏನೀಗ ಮಹಾರಾಷ್ಟ್ರದಾಗ ಈಗ ಬೊಂಬಲ್ ಲೆವೆಲ್ ಈಗ ಏನ ಮೂರ್ ಸಾವಿರ ನಾಲ್ಕನೂರು ಘೋಷಣೆ ಮಾಡಿದಾರಲ್ಲ ಅದಕ್ಕೆ ನಮ್ಮಲ್ಲಿ ಕೂಡ ಆಗಲೇಬೇಕು ನಾನ್ ನಿಮ್ಮ ಅದಲ್ಲ ನಮ್ಮಲ್ಲಿ ಕೂಡ ಘೋಷಣೆ ಆಗಲೇಬೇಕಂತ ಹೇಳಿ ನಿಮ್ ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತಾ ನಾನು ಮೂರ್ ಇಚ್ಛಾ ಪಡ್ತು ಅದಕ್ಕೆ ಈಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಶಿಸಿಕಾಂತ ಗುರುಜಿಯವರು ಮತ್ತು ಚೂಣಪ್ಪನ ಪೂಜಾರಿ ಅವರ ನೇತೃತ್ವದಲ್ಲಿ ಸಾವಿರಾರು ಲಕ್ಷಾಂತರ ಗಟ್ಲೆ ಈಗ ನಾಲ್ಕನೇ ದಿನಕ್ಕೆ ತಾವು ತಿಳ್ಕೊಂಡು ರೈತ ಬಾಂಧವ್ರು ಬಂದು ಕೈ ಜೋಡ್ ಸಾಕತ್ತಲ್ಲ ಬಹಳ ಸಂತೋಷ ನಿಮ್ಮೆಲ್ಲರೂ ಕೂಡ ಧನ್ಯವಾದ ಹೇಳ್ತಾನು ಈಗ ನಾಲ್ಕನೇ ದಿನ ಇವತ್ತು ಶಾಂತ ರೀತಿಯಿಂದ ಹೋರಾಟವನ್ನು ನಾವು ನೀವು ಮಾಡಾಕಿದರೆ ಬಹಳ ಸಂತೋಷ ಡಿ ಸಿ ಅವ್ರು ಬಂದ್ರೆ ಈ ಕಾಲೇ ವೇದಿಕೆ ನೀಡಿದಂತ ನಾಯಕರು ಘೋಷಣೆಯನ್ನು ಮಾಡಿದ್ರು ಅದಕ್ಕ ಅವ್ರು ಬಂದ ಇವತ್ತು ಐದು ಗಂಟೆಗೆ ಬಂದ ಈ ರೈತರಿಗೆ ಸಿಹಿ ಸುದ್ದಿ ಕೊಡ್ಲಿ ಈ ಹೋರಾಟಕ್ಕ ಕೊನೆ ಹಾಡ್ಲಿ ಅನ್ನುವಂತ ಮಾತನ್ನ ನಿಮ್ಮ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸ್ತಾನು ಅದಕ್ಕೆ ನಾ ಹೆಚ್ಚಿಗೆ ಏನು ಮಾತಾಡ ಇನ್ನೊಂದು ನಾಯಕರು ಬಹಳ ಮಂದಿ ಮಾತಾಡಿದವರು ನಿಮ್ ಉಡಾನ ಸದಾ ಅದನ್ನ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗಿನ ನಾ ಹೇಳಲಿಕ್ಕೆ ಇಚ್ಛಾಪಟ್ಟ ನಿಮ್ಮ ಬೆಂಬಲಕ್ಕ ನನ್ನ ಘೋಷಣೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯ ಮಾನ್ಯರಿಗೂ ಮತ್ತು ವೇದಿಕೆ ಕೆಳಗೆ ಗೊತ್ತಂತ ನಮ್ಮ ಅಶೋಕನ ಪೂಜೆ ಅವರು ಬೆಳೆ ಸರ್ ಮತ್ತು ಇನ್ನು ಮಾಲಿಂಗ್ಪುರದಿಂದ ಕೂಡ ಕ್ರಡಾಪನ ಬಂದರು ಅವರು ಎಲ್ಲರಿಗೂ ಇಲ್ಲ ಅಂತ ಹೆಸರು ತಗಾಗಿಲ್ಲ ಎಲ್ಲರಿಗೂ ಹಿರಿಯರಿಗೆ ಧನ್ಯವಾದ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಜಯವಾಗಲಿ ಹೋರಾಟಕ್ಕೆ ಜಯವನ್ನ ಘೋಷಣೆ ಮಾಡಿ ಎಲ್ಲರಿಗೂ ನಮಸ್ಕಾರ